ದೂರದೃಷ್ಟಿಯ ಕನಸಿನ ಫಲವೇ ಇಂದು ಕೋಟ್ಯಾಂತರ ಜನರು ವಾಸಿಸುತ್ತಿರುವುದು. ಶಾಸಕ ಎಸ್ ಮುನಿರಾಜು. ನಾಡಪ್ರಭು ಕೆಂಪೇಗೌಡರು 16ನೇ ಶತಮಾನದಲ್ಲಿ ಕಂಡಿದ್ದ ದೂರದೃಷ್ಟಿಯ ಕನಸಿನ ಫಲವೇ ಇಂದು ಕೋಟ್ಯಾಂತರ ಜನರು ವಾಸಿಸುತ್ತಿರುವ ಬೃಹತ್ ಬೆಂಗಳೂರು ನಗರ ನಿರ್ಮಾಣಕ್ಕೆ ಕಾರಣ ಎಂದು ಶಾಸಕ ಎಸ್ ಮುನಿರಾಜು ಹೇಳಿದ್ದಾರೆ. ದಾಸರಹಳ್ಳಿಯ ವಿಧಾನಸಭಾ ಕ್ಷೇತ್ರದ ಮಲ್ಲಸಂದ್ರದ ಪೈಪ್ಲೈನ್ ರಸ್ತೆಯಲ್ಲಿ ಹಾಗೂ ಬಾಗಲಗುಂಟೆಯ ಮಂಜುನಾಥ್ ನಗರದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಕೆಂಪೇಗೌಡರ ಪುತ್ಥಳಿಗೆ ಹೂಮಾಲೆ ಹಾಗೂ ಪುಷ್ಪಾರ್ಚನೆ ಮಾಡಿ ಬಳಿಕ ಮಾತನಾಡಿದರು. ಎಲ್ಲ ಸಮುದಾಯಗಳ ವೃತ್ತಿಗಳಿಗೆ ಮತ್ತು ಅವರ ವ್ಯಾಪಾರ ವಹಿವಾಟುಗಳಿಗೆ ಅನುಕೂಲವಾಗುವ ದೂರದೃಷ್ಟಿಯಿಂದ ಬೆಂಗಳೂರು ನಗರದಲ್ಲಿ 500 ವರ್ಷಗಳ ಹಿಂದೆಯೇ ಪೇಟೆಗಳನ್ನು ನಿರ್ಮಾಣ ಮಾಡಿ ಸುಸಜ್ಜಿತ ನಗರವನ್ನ ಕೆಂಪೇಗೌಡರು ನಿರ್ಮಾಣ ಮಾಡಿದ್ರು. ಒಂದು ನಗರದ ಭವಿಷ್ಯತ್ತಿಗೆ ಅತ್ಯಗತ್ಯವಾಗಿ ಬೇಕಾಗಿದ್ದ ಜಲ ಸಂರಕ್ಷಣೆಯ ಮೂಲಗಳು ಆದ ಕೆರೆ ಕುಂಟೆಗಳು, ಕಲ್ಯಾಣಿಗಳನ್ನ ನಿರ್ಮಿಸಿ ದೂರದೃಷ್ಟಿಯ ಕನಸನ್ನ ಕಂಡಿದ್ರು. ಆದರೆ ಕೆಂಪೇಗೌಡರು ನಂತರದ ಪೀಳಿಗೆಯವರು, ಇಂದಿನ ಪೀಳಿಗೆಯವರು ಅವುಗಳನ್ನ ಉಳಿಸಿ ಅಭಿವೃದ್ಧಿಪಡಿಸೋದ್ರ ಬದಲು ಕೆರೆಗಳನ್ನ ಬಸ್ ನಿಲ್ದಾಣಗಳನ್ನಾಗಿ ಮತ್ತು ಬಡಾವಣೆಗಳನ್ನಾಗಿ ನಿರ್ಮಿಸಿ ಕಾಂಕ್ರೀಟ್ಮಯಗೊಳಿಸಿದ್ದೇವೆ ಎಂದು ಕಳವಳ ವ್ಯಕ್ತಪಡಿಸಿದ್ದಾರೆ.
ಕೆಂಪೇಗೌಡರ 515ನೇ ವರ್ಷದ ಜಯಂತ್ಯೋತ್ಸವ ಇವತ್ತು. 515 ವರ್ಷಗಳ ಹಿಂದೆ ಈ ಬೆಂಗಳೂರು ಮಹಾನಗರನ ನಿರ್ಮಾಣ ಮಾಡಿದಂಥವ್ರು ನಾಡಪ್ರಭು ಕೆಂಪೇಗೌಡರು. ಇಲ್ಲಿ ಮಂಜುನಾಥ್ ನಗರದಲ್ಲಿ ಕೆಂಪೇಗೌಡರ ಒಂದು ಪ್ರತಿಮೆ, ಪರಮಪೂಜ್ಯ ಬಾಲಗಂಗಾಧರನಾಥ ಸ್ವಾಮಿಯವರ ಪ್ರತಿಮೆನ ನಮ್ಮ ಲಕ್ಷ್ಮಣ್ ಗೌಡರು 2022ರಲ್ಲಿ ಮಾಡಿಸಿ ಅಂದಿನಿಂದ ಇಂದಿನವರೆಗೂ ಕೆಂಪೇಗೌಡ ಜಯಂತಿ ಮತ್ತು ಬಾಲಗಂಗಾಧರನಾಥ ಸ್ವಾಮೀಜಿಯವರ ಜಯಂತ್ಯೋತ್ಸವ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕೆಂಪೇಗೌಡರು ಒಕ್ಕಲಿಗರ ಜನಾಂಗದಲ್ಲಿ ಜನಿಸಿದವರು. ಇವತ್ತು ಬೆಂಗಳೂರಿನಲ್ಲಿ ನೀವೆಲ್ಲಾದ್ರೂ ಹೋದ್ರೆ ಅನೇಕ ಪೇಟೆಗಳನ್ನ ಕಟ್ಟಿದೆ. ಸಣ್ಣ ಸಣ್ಣ ಸಮುದಾಯಕ್ಕೆ ಅವ್ರ ವೃತ್ತಿ ಏನ್ ಮಾಡ್ತಿದ್ರು ಆ ವೃತ್ತಿಗೆ ಒಂದೊಂದು ಪೇಟೆಯನ್ನು ಕಟ್ಕೊಟ್ಟಿರ್ತಕ್ಕಂಥ ಮಹಾನ್ ಭಾವರು ಕೆಂಪೇಗೌಡರು. ಇವತ್ತು ಬೆಂಗಳೂರಿನಲ್ಲಿ ಇವೆ ಕಾಟನ್ ಪೇಟೆ, ಕಬ್ಬನ್ ಪೇಟೆ, ಅಕ್ಕಿ ಪೇಟೆ, ನಗದರ ಪೇಟೆ, ಕುಂಬಾರ ಪೇಟೆ, ತಿಗಳರ ಪೇಟೆ, ಪೇಟೆಗಳು, ಗಾಣಿಗಳಿಗೆ ಗಾಣಿಗರ ಪೇಟೆ, ವ್ಯಾಪಾರ ಮಾಡ್ತಿದ್ದಂಥ ನಗದರಿಗೆ ನಗದರ ಪೇಟೆ, ಸುಣ್ಣ ಮಾರ್ತಿದ್ದವ್ರಿಗೆ ಸುಣ್ಣಕಲ್ ಪೇಟೆ, ಅಕ್ಕಿ ಮಾರ್ತಿದ್ದವ್ರಿಗೆ ಅಕ್ಕಿ ಪೇಟೆ, ಹತ್ತಿ ಮಾರ್ತಿದ್ದವ್ರಿಗೆ ಕಾಟನ್ ಪೇಟೆ, ಕಬ್ಬನ್ ಪೇಟೆ, ಬೇಕಾದಷ್ಟು ಪೇಟೆಗಳನ್ನ ಇವತ್ತು ಕಟ್ಕೊಟ್ಟಿದ್ದಾರೆ, ಬೆಂಗಳೂರಲ್ಲಿ ಇದ್ದಾವೆ. ಯಾಕೆಂದ್ರೆ ನಮ್ಮ ಕೆಳಗಡೆ ಸಣ್ಣ ಸಣ್ಣ ಸಮುದಾಯಗಳು ಒಳ್ಳೇದಾಗಬೇಕು, ಅವ್ರಿಗೆ ವ್ಯಾಪಾರ ವೃತ್ತಿ ಬೆಳಿಬೇಕು ಅಂತೇಳಿ ಅವ್ರಿಗೆ ಪೇಟೆಗಳನ್ನ ಕಟ್ಕೊಟ್ಟು ಇವತ್ತು ಬೆಂಗಳೂರಿನಲ್ಲಿ ನೂರಾರು ಗುಡಿಗೋಪುರಗಳು. ಇವತ್ತು ನೀವು ಏನಾದರೂ ಬೆಂಗಳೂರಿನಲ್ಲಿ ನೋಡಿದ್ರೆ ದೊಡ್ಡ ಗಣೇಶನ ದೇವಸ್ಥಾನಕ್ಕೆ ಹೋಗಿರೋರು ನೋಡಿ, ಇವತ್ತು ಮಿಷನರಿ ಕ್ರೈನ್ ಇದ್ರು ಕೂಡ ಅಷ್ಟು ದೊಡ್ಡ ಗಣೇಶನ ದೇವಸ್ಥಾನ ನಿರ್ಮಾಣ ಮಾಡೋಕ್ಕಾಗಲ್ಲ. ಕಾಡು ಮಲ್ಲೇಶ್ವರ, ಹಲ್ಸೂರು ಸೋಮೇಶ್ವರ, ಗವಿ ಗಂಗಾಧರೇಶ್ವರ, ಕಾಶಿ ವಿಶ್ವೇಶ್ವರ, ಚಾಮರಾಜಪೇಟೆ ಚೆನ್ನಕೇಶ್ವರ, ಮಲ್ಲೇಶ್ವರಕ್ಕೆ ಹೋದ್ರೆ ಸ್ಯಾಂಕಿ ಕೆರೆ, ಹಲ್ಸೂರ್ಗೆ ಹೋದ್ರೆ ಹಲ್ಸೂರ್ ಕೆರೆ, ಬಸ್ ಸ್ಟ್ಯಾಂಡ್ಗೆ ಹೋದ್ರೆ ಕೆಂಪಾಬದಿ ಕೆರೆ, ನೂರಾರು ಕೆರೆ ಕಟ್ಟೆಗಳನ್ನ, ಗುಡಿ ಗೋಪುರಗಳನ್ನ ಕಟ್ಟಿ ಬೆಂಗಳೂರು AC garden city ಅನ್ನೋರು ಮೊದಲು, ಏರ್ ಕಂಡೀಷನ್ ಸಿಟಿ ಅನ್ನೋರು. ಅವರ ಒಂದು ಕಲ್ಪನೆ ಇತ್ತು, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ. ಇವತ್ತು ಹೇಳ್ತಾರೆ ಸರ್ಕಾರಗಳು, ಆದ್ರೆ ಇನ್ನೂ ಕೊಡಕ್ಕಾಗ್ಲಿಲ್ಲ. ಆದ್ರೆ ಕೆಂಪೇಗೌಡರು ಅವತ್ತೇ ಎಲ್ಲ ಸಣ್ಣ ಸಣ್ಣ ಸಮುದಾಯಕ್ಕೆ ಧ್ವನಿ ಕೊಟ್ಟ ವರ್ಷ ಆದ್ರೂ ಕೂಡ ಬೆಂಗಳೂರಿನ ಜನ ಕೆಂಪೇಗೌಡರನ್ನ ಮರ್ತಿಲ್ಲ.
ವೇಗವಾಗಿ ಬೆಳೆಯುತ್ತಿರುವ ರಾಜ್ಯ ರಾಜಧಾನಿ ಬೆಂಗಳೂರು ಇವತ್ತು ಕೋಟ್ಯಾಂತರ ಜನರ ಆಶ್ರಯ ತಾಣವಾಗಿದೆ. ಇಲ್ಲಿನವರಿಗಿಂತ ಹೆಚ್ಚು ಮಂದಿ ಹೊರಗಿನಿಂದ ಬಂದು ಇಲ್ಲಿ ತಮ್ಮ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಅತ್ಯಂತ ಸುರಕ್ಷಿತ, ಸುಂದರ ಮತ್ತು ಸುಸಜ್ಜಿತ ನಗರವಾಗಿ ಬೆಂಗಳೂರು ಬೆಳೆಯಲು ಕೆಂಪೇಗೌಡ ಅವರ ವಿವೇಚನೆ ಮತ್ತು ದೂರದೃಷ್ಟಿಯೇ ಮುಖ್ಯ ಕಾರಣ. ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದ ಕೆಂಪೇಗೌಡ ಅವರು 1537ರಲ್ಲೇ ಬೆಂಗಳೂರು ನಗರವನ್ನ ಕಟ್ಟಿದ್ರು. ಬಳಿಕ ಕೆಂಪೇಗೌಡರ ರಾಜಧಾನಿಯನ್ನ ಯಲಹಂಕದಿಂದ ಬೆಂಗಳೂರಿಗೆ ಸ್ಥಳಾಂತರಿಸಲಾಗಿದೆ. ಎಲ್ಲ ಕುಲ ಕಸುಬುದಾರಿಗೂ ವ್ಯಾಪಾರ ವಹಿವಾಟಿಗೆ ಅವಕಾಶ ಮಾಡಿಕೊಟ್ಟ ಅವರು ಬೆಂಗಳೂರು ನಗರವನ್ನ ಪ್ರಮುಖ ವಾಣಿಜ್ಯ ಕೇಂದ್ರವಾಗಿ ಬೆಳೆಯಲು ಕಾರಣರಾದರು. ಈ ಸಂದರ್ಭದಲ್ಲಿ ಎಸ್ ಮುನಿರಾಜಣ್ಣ ಅಭಿಮಾನಿಗಳ ಬಳಗದಿಂದ ಕೆಂಪೇಗೌಡ ಜಯಂತಿ ಪ್ರಯುಕ್ತ ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ, ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಲಾಗಿತ್ತು.
ರಾಜ್ಯದಲ್ಲಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾರೆ ವರ್ಷಕ್ಕೊಂದು ಸಾರಿ. ಅದೇ ರೀತಿ ನಾವು ಮಂಜುನಾಥ್ ನಗರದಲ್ಲಿ ವರ್ಷ ವರ್ಷ ಮಾಡ್ತಾ ಇದ್ದೋ. ಈ ರೀತಿ ಈ ಸಾರಿ ನಮ್ಮ ಮುನಿರಾಜನವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ರೂಪುಗೊಂಡಿದೆ. ಅದರಿಂದ ಇಲ್ಲಿ ಆಗಮಿಸಿದ ಎಲ್ಲರಿಗೂ ನನ್ನ ನಮಸ್ಕಾರ ತಿಳಿಸುತ್ತಾ, ಕೆಂಪೇಗೌಡರು ಯಾಕೆ ನಾವು ವರ್ಷಕ್ಕೊಂದ್ಸಲಿ ಪೂಜೆ ಮಾಡ್ತೀವಿ ಅಂದ್ರೆ, ಹೊರಗಡೆಯಿಂದ ಬಂದಿರೋರು ಅವ್ರ ಕೆಂಪೇಗೌಡರು ಅವ್ರಿಗಾಗಿ ಏನು ಆಸ್ತಿ ಮಾಡ್ಕೊಳ್ಳಿಲ್ಲ. ನಮ್ಮಂಥವ್ರು ನಿಮ್ಮಂಥವ್ರು ಬಂದು ಬೆಂಗಳೂರಿನಲ್ಲಿ ವಾಸ ಮಾಡ್ಕೊಂಡು ಆಸ್ತಿ ಅಂತಸ್ತು ಎಲ್ಲ ಮಾಡ್ತಾ ಇದ್ದೀವಿ. ಯಾರ ಹೆಸರಲ್ಲಿ? ಕೆಂಪೇಗೌಡರು ಬೆಂಗಳೂರು ಕಟ್ಟಿರೋದ್ರಿಂದ. ಅವ್ರು ಬೆಂಗಳೂರು ಅವತ್ತು ಕಟ್ತಲೇ ಹೋಗಿದ್ರೆ ನಾವು ನೀವೆಲ್ಲ ಎಲ್ಲಿ ಜೀವನ ಮಾಡ್ತಿದ್ದೋ ಏನು ಮಾಡ್ತಿದ್ದೋ ನನಗೆ ಗೊತ್ತಿಲ್ಲ. ಆ ಬೆಂಗಳೂರು ಕಟ್ಟಿದಂಥ ಮಹಾಪ್ರಭುವಿಂದ ನಾವೆಲ್ಲರೂ ಬಂದು ನಮ್ಮ ಬದುಕು ಹಸನು ಮಾಡ್ಕೊಂಡು ಈ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದೀವಿ.
ಈ ವೇಳೆ ಮುಖಂಡರು ಆದ ಲಕ್ಷ್ಮಣ್ ಗೌಡ್ರು, ಶೆಟ್ಟಿಹಳ್ಳಿ ವಾರ್ಡ್ ಅಧ್ಯಕ್ಷ ಶೆಟ್ಟಿಹಳ್ಳಿ ಸುರೇಶ್ ಕೃಷ್ಣಮೂರ್ತಿ, ಎಸ್ ಮುನಿರಾಜಣ್ಣ ಅಭಿಮಾನಿ ಬಳಗದ ಗೌರವಾಧ್ಯಕ್ಷ ದಯಾನಂದ ಬಿ, ಅಧ್ಯಕ್ಷ ನಂಜಪ್ಪ, ಉಪಾಧ್ಯಕ್ಷ ಬಲರಾಮು ಇನ್ನು ಮುಂತಾದ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Prashanth Kenganahalli, news 81 Kannada, Dasarahalli. ಕ್ಷಣ ಕ್ಷಣದ ಸುದ್ದಿಗಾಗಿ news 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.